ನಮಸ್ತೆ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ devi mahatme ವಿಶೇಷ ಕಾರ್ಯಕ್ರಮ. ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಪ್ರವೀಣಿ ದಾಸ್. ವೀಕ್ಷಕರೇ, ಕಳೆದ ಸಂಚಿಕೆಯಲ್ಲಿ ನಾವು ಮೊದಲನೇ ಅಧ್ಯಾಯವನ್ನು ಮುಗಿಸಿ ಮುಂದಿನ ಅಧ್ಯಾಯಕ್ಕೆ ಹೋಗಿದ್ವಿ. ಮಹಿಷಾಸುರ ಯಾವ ರೀತಿ ಹುಟ್ಟಿದ, ಮಹಿಷಿ ಯಾವ ರೀತಿ ವಧೆ ಆದ್ಲು, ಸೊ ಈ ರೀತಿಯಾದಂಥ ವಿಚಾರಗಳನ್ನು ಗುರುಜಿಯವರು ನಮಗೆ ತಿಳಿಸಿದರು. ಅದರ ಮುಂದಿನ ಭಾಗವಾಗಿ ಇವತ್ತು ಇನ್ನೊಂದಷ್ಟು ಮಾಹಿತಿಯನ್ನು ಅಥವಾ ಈ ಕಥೆಯನ್ನು ಮುಂದುವರಿಸೋಣ. ಈ ಕಥೆಯನ್ನು ಹೇಳಲಿಕ್ಕೆ ಇವತ್ತು ನಮ್ಮೊಟ್ಟಿಗೆ ಇದ್ದಾರೆ ಆಧ್ಯಾತ್ಮಿಕ ಚಿಂತಕರಾಗಿರುವಂತಹ ಶ್ರೀ Ramakrishna Shastri ಅವರು. ಮೊದಲನೇದಾಗಿ ಗುರುಜಿಯವರನ್ನ ನಮ್ಮ ಕಾರ್ಯಕ್ರಮಕ್ಕೆ ಬರಮಾಡ್ಕೊಳ್ಳೋಣ. ಗುರುಜಿ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರಮ್ಮ.
ಇನ್ನು ವೀಕ್ಷಕರೇ, ಮಹಿಷಿ ಬೆಂಕಿಯ ಜ್ವಾಲೆಯಲ್ಲಿ ಹುರಿದು ಹೋಗ್ತಾಳೆ. ಆದರೆ ಆಕೆಯ ಹೊಟ್ಟೆಯಲ್ಲಿದ್ದಂಥ ಮಹಿಷಾಸುರ ಆಚೆ ಬರ್ತಾನೆ. ಮುಂದೇನಾಗುತ್ತೆ ಗುರುಜಿ ಹೇಳ್ತಾರೆ. ಗುರುಜಿ, ಮುಂದೇನಾಗುತ್ತೆ?
ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗಿ ಪ್ರಚೋದಯಾತ್. ನೋಡಿ, ಹಿಂದಿನ ಒಂದು ಭಾಗದಲ್ಲಿ ನಾವು ರೋಚಕವಾಗಿರ್ತಕ್ಕಂಥ ವಿಚಾರ ಹೇಳಿದ್ವಿ.
ಹ್ಮ್
ಮಹಿಷಿಯ ಗರ್ಭದಿಂದ ಅವನು ಈಚೆ ಬಂದ, ಏನಪ್ಪ ಇದು ಮಿರಾಕಲ್ ಅಂತ ಅಲ್ವಾ? ಸಾಮಾನ್ಯವಾಗಿ ಮಗು ಬೆಂಕಿಲಿ ಹೋಗ್ಬಿಡುತ್ತೆ, ಬಟ್ ಅವನು ಈಚೆ ಬಂದ ಅಂತ ಒಂದು ವಿಸ್ಮಯ ಅಂತಾನೆ ಹೇಳ್ಬೋದು ಇದು. ಯಾಕಂತಂದರೆ ಮುಂದೆ ನಡಿಬೇಕಾಗಿರ್ತಕ್ಕಂತಹ ಅತ್ಯಂತ ಮುಖ್ಯವಾಗಿರ್ತಕ್ಕಂಥ ಘಟನೆಗೆ ಇವನು ಹೀರೋ,
ಹ್ಮ್
ಅದನ್ನು ಆಲೋಚನೆ ಮಾಡೋಣ. ಹಾಗಾಗಿ ಯಾಕಂದರೆ ಇಲ್ಲಿ ತಪ್ಪಾಗಳಾಗಬಾರ್ದು, ತಪ್ಪುಗಳಾಗಬಾರ್ದು. ಯಜ್ಞೇಶ್ವರನಿಂದ ಅವರ ತಮ್ಮ ತಂದೆ ಕರಂಬ ಪಡೆದಿರ್ತಕ್ಕಂಥ ಒಂದು ಏನು ವರ, ನಿನಗೆ ಹುಟ್ಟತಕ್ಕಂತಹ ಒಬ್ಬ ಮಗ ಅತ್ಯಂತ ಶಕ್ತಿಶಾಲಿ ಆಗಿರ್ತಾನೆ.
ವರ,
ಯಕ್ಷರಾಕ್ಷಸರ ಕಿನ್ನರ ಕಿಂಪುರುಷರಾದಿಯಾಗಿ ನಾಗಾದಿಯಾಗಿ ದೇವರುಗಳು ಅವರು ಇವರು ಮನುಷ್ಯರು ಯಾರಿಂದನೂ ಏನೋ ಅವನು ಮರಣ ಇಲ್ಲ, ಆದರೆ ಸ್ತ್ರೀಯಿಂದ ಮರಣ ಅಂತ. ಅಂತಹ ಒಬ್ಬ ಮ ಮಗ ಹುಟ್ಟಬೇಕು ಅಂದರೆ ಇವಳು ಗರ್ಭಿಣಿ ಆಗಿರ್ತಕ್ಕಂತಹ ಆಕೆ ಅವನಿಂದ ಗರ್ಭಿಣಿ ಆಗಿರ್ತಕ್ಕ, ಇಲ್ಲಿ ಇಂಪಾರ್ಟೆಂಟ್ ಅಲ್ವಾ, ಯಾರಿಂದನಲ್ಲ, ಅವು ಆ ಯಾರ ರಂಬನಿಂದ ಮ ಮ ಗರ್ಭಿಣಿ ಆಗಿರ್ತಕ್ಕಂತಹ ಆ ಒಂದು ಹೆಣ್ಣು ಅವಳು ಹೋಗಿ ಚಿತೆಯಲ್ಲಿ ಬಿದ್ದಿದ್ದಾಳೆ ಅಂದರೆ ಈ ವರಕ್ಕೆ ಒಂದು ವ್ಯಾಲ್ಯೂ ಇರೋದಿಲ್ಲ. ಹಾಗಾಗಿ ಇವಳ ಒಂದು ಪ್ರಾಚೀನ ಪ್ರ ಕರ್ಮದಿಂದ ಅವಳು ಆತ್ಮಹತ್ಯೆ ಮಾಡಿಕೊಂಡ್ಳು, ಬೇಡ ಅಂದರೂ ಮಾಡ್ಕೊಂಡಿದ್ದಾಳೆ. ಆದರೆ ಇನ್ನು ಮುಂದಕ್ಕೆ ಹುಟ್ಟಬೇಕಾಗಿರ್ತಕ್ಕಂತಹ ಮಹಾ ರಾಕ್ಷಸ ಮಹಿಷಾಸುರ ತಾನು ಆ ಗರ್ಭದಿಂದ ಇಂದು ಹೊರಗಡೆ ಬಂದುಬಿಟ್ಟಿದ್ದಾನೆ. ಆಮೇಲೆ ಆ ಮಹಿಷಿಯ ಗಂಡ ರಂಭ ಮುಂದೆ ಅವನು ಏನಾಗ್ತಾನೆ,
ಹ್ಮ್
ಈ ರಕ್ತ ಬೀಜಾಸುರನಾಗಿ ಹುಟ್ಟುತ್ತಾನೆ. ಯಾವಾಗ ಅವನು ರಕ್ತ ಬೀಜಾಸುರನಾಗಿ ಹುಟ್ಟುತ್ತಾನೋ ಆ ಅವನ ಆಮೇಲೆ ಏನಾದ, ಏನೇನಾಯಿತು ಅನ್ನೋ ವಿಚಾರವನ್ನು ನಾವು ನಿಧಾನವಾಗಿ ಹೇಳೋಣ. ಯಾಕಂದರೆ ಮುಂದಿನ ಒಂದು ಭಾಗದಲ್ಲಿ ರಕ್ತ ಬೀಜಾಸುರನ ಒಂದು ವಿಷಯ ಬರುತ್ತೆ, ಆವಾಗ ಹೇಳೋಣ.
ಹ್ಮ್
ಈಗ ಮಹಿಷಾಸುರ ಹುಟ್ಟಿದ್ದಾಯಿತು, ಅವನು ಸ್ವಲ್ಪ ಬೆ ದೊಡ್ಡವನಾದ, ಅವನಿಗೆ ಪಟ್ಟಾಭಿಷೇಕ ಮಾಡಿದ್ರು, ರಾಜ ಆದ, ಎಲ್ಲ ಸರಿ.
ಹ್ಮ್
ಆದರೆ ಅವನಿಗೆ ತನ್ನ ತಂದೆಯ ಒಂದು ಚರಿತ್ರೆ ಗೊತ್ತಿದೆ.
ಹ್ಮ್ ಹ್ಮ್
ಶಕ್ತಿ ಸಂಪಾದನೆ ಮಾಡ್ದ, ತಪಸ್ಸು ಮಾಡ್ದ ಹಾಗೆ ಅಂತ ಹೇಳಿ ಇಂತಹ ಚೆನ್ನಾಗಿ ತಿಳ್ಕೊಂಡಿರ್ತಕ್ಕಂತಹ ಅಸಹಾಯಕ ಶೂರ, ತಂದೆಯಿಂದ ವರ ಕೊಡಿಸಿದ್ದು ಅವನು ಹುಡ್ತಾನೆ, ವರ ಪಡ್ಕೊಂಡು ಶಕ್ತಿಶಾಲಿಯಾಗಿರ್ತಕ್ಕಂಥ ಅವನು ಇನ್ನೂ ಒಂದಷ್ಟು ವರಗಳು ಪಡ್ಕೊಂಡ್ಬಿಡೋಣ ಅಂತ ಹೇಳಿ ಬ್ರಹ್ಮನನ್ನು ಕುರಿತು ಸುಮಾರು ಒಂದು ಹತ್ತು ಸಾವಿರ ವರ್ಷಗಳ ಕಾಲ ತಪಸ್ಸನ್ನು ಮಾಡ್ತಾನೆ.
ಹ್ಮ್
ಎಲ್ಲಿ ತಪಸ್ಸು ಮಾಡ್ತಾನೆ ಅಂದರೆ ಮೇರು ಪರ್ವತದ ಮೇಲೆ ಕೂತ್ಕೊಂಡು ತಪಸ್ಸು ಮಾಡ್ತಾನೆ.
ಹ್ಮ್
ಈ ಬ್ರಹ್ಮನಿಗೆ ತಪಸ್ಸು ಮಾಡಿದಂತಹ ಆ ಮಹಾವೀರ ಮಹಿಷಾಸುರ ಬ್ರಹ್ಮ ಎದುರುಗಡೆ ಬಂದು ನಿಂತ್ಕೊತಾನೆ, ನಿಂಗೇನು ಬೇಕು ಅಂತ ಕೇಳ್ತಾನೆ. ಆಗ ಮಹಿಷಾಸುರ ಕೇಳ್ತಾನೆ, ನನಗೆ ಚಿರಂಜೀವಿ ಆಗಿರಬೇಕು ಅಂತ ವರ ಕೊಡು ಅಂತ. ಆಗ ಬ್ರಹ್ಮ ಹೇಳ್ತಾನೆ, ನಿಮ್ಮ ತಂದೆ ಕೂಡ ಇದೇ ರೀತಿ ಅಗ್ನಿಗೆ ಕೇಳಿರ್ತಕ್ಕಂಥದ್ದು, ನಿನಗೀಗಾಗಲೇ ವರ ಸಂಪಾದನೆ ಆಗೋಗಿದೆ, ನಿನಗೆ ಸ್ತ್ರೀಯಿಂದ ಕಂಟಕ ಇದೆ, ಇದನ್ನು ನೀನು ತಿಳ್ಕೊ, ಆದರೆ ನಿನ್ನ ಜಯಿಸೋದಕ್ಕೆ ಸಾಮಾನ್ಯರಿಂದ ಸಾಧ್ಯ ಇಲ್ಲಪ್ಪ, ನಿನಗೆ ಶುಭವಾಗಲಿ ಅಂತ ಹೇಳಿ ಹೊರಟೋಗ್ಬಿಡ್ತಾರೆ.
ಹಾಂ
ಎಲ್ಲ ಕೊಟ್ಟು ನಿಮ್ಮ ಹತ್ರ ಎಲ್ಲ ಇದ್ಮೇಲೆ ತಿರುಗಿ ಇನ್ನೇನು ಕೇಳ್ತೀರ್ರಿ, ಇನ್ನೇನು ಎಲ್ಲ ಇದೆ, ಇಂಥದ್ದು ಬೇಕು ಅಂತ ಎಲ್ಲ ಇದೆ.
ಹ್ಮ್
ಹಾಗಾಗಿ ಎಲ್ಲ ವಿಚಾರವಾಗೂ ನೀನು ಇರೋದ್ರಿಂದ ನಿನಗಿನ್ನೇನು ವರ ಬೇಕಾಗಿಲ್ಲ, ನನ್ನ ದರ್ಶನ ಆಯಿತು, ನಿನಗೆ ಹೆಣ್ಣಿಂದ ಮೃತ್ಯು ಇದೆ, ಜಾಗ್ರತೆ ಅಂತ ಹೇಳಿ ಅವನು ಹೊರಟ.
ಹ್ಮ್
ಈ ರೀತಿಯಾಗಿರ್ತಕ್ಕಂತಹ ವರ ಪಡೆದಿರ್ತಕ್ಕಂತಹ ಈ ಮಹಿಷಾಸುರ ಅತ್ಯಂತ ಬಲಿಷ್ಠರಾಗಿರ್ತಕ್ಕಂತಹ ರಾಕ್ಷಸರನ್ನ ಎಲ್ಲರನ್ನೂ ಕೂಡ ಅವನು ಕೂಳೆ ಹಾಕೊಂತಾನೆ. ಅತ್ಯಂತ ಬಲಿಷ್ಠರು, ಚಾಮರ ಇತ್ಯಾದಿ ಅನೇಕ ಜನ ರಾಕ್ಷಸರನ್ನ ಅವನು ಸೇರಿಸ್ಕೋತಾನೆ.
ಹ್ಮ್
ಅವನ ಹತ್ರ ಇರ್ತಕ್ಕಂತಹ ಶಕ್ತಿಶಾಲಿ ರಾಕ್ಷಸರ ಪೈಕಿ ಇನ್ಯಾರು ಉಳಿದೇ ಇರಬಾರ್ದು, ಅಷ್ಟು ಚೆನ್ನಾಗಿರ್ತಕ್ಕಂತಹ ಶಕ್ತಿಯನ್ನು ಹೊಂದಿರತಕ್ಕಂತಹ ಅತ್ಯಂತ ಕ್ರೂರಿಗಳು, ಮಾಯಾವಿಗಳು, ಇನ್ನೂ ಏನೇನು ಹೇಳಿ ಅಂತಹ ಎಲ್ಲ ಆಯುಧಗಳ ಪರಿಣತಿನ ಹೊಂದಿರತಕ್ಕಂತಹ ರಾಕ್ಷಸರು, ಇಂಥವ್ರನ್ನ ಅವನೇನು ಮಾಡ್ತಾನೆ, ಒಟ್ಟುಗೂಡಿಸಿ ತನ್ನ ಒಂದು ಸುಬರ್ದಿನಲ್ಲಿ ಇಟ್ಕೋತಾನೆ ಇವನು ಮಹಾರಾಜ.
ಹ್ಮ್ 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 ಹ್ಮ್
ಯಾವಾಗ ಈ ಒಂದು ಸಂದರ್ಭ ಏರ್ಪಾಡಾಯಿತೋ, ತಾನು ಶಕ್ತಿಶಾಲಿ, ನನ್ನ ಹತ್ರ ಎಲ್ಲರೂ ಇದ್ದಾರೆ ಅಂದಾಗ ತನ್ನ ದೊಡ್ಡಪ್ಪನನ್ನು ಕೊಂದಿರ್ತಕ್ಕಂಥವನನ್ನು ಮರಿತಾನ?
ಹ್ಮ್
ಯಾರು? ಕರಂಬ. ನಂಬಿಕೆ ಇದೆಯಾ?
ಹ್ಮ್
ಹೋದ ಎಪಿಸೋಡಲ್ಲಿ ಹೇಳಿದೆ, ಇವರಪ್ಪ ವರ ಸಂಪಾದನೆ ಮಾಡೋದಕ್ಕೋಸ್ಕರವಾಗಿ ಜ ಇದನ್ನು ಮುಗಿಸ್ಬಿಟ್ಟ. ಏನೋ ಇನ್ನು ಬ್ರಹ್ಮನ ಕುರಿತು ತಪ ಅಗ್ನಿನ ಕುರಿತು ತಪಸ್ಸು ಮಾಡ್ದ, ವರ ಪಡ್ಕೊಂಡು ಎಲ್ಲ ಅವನು ಮರ್ತೋಯ್ತು. ಆದರೆ ಇವ್ರು ದೊಡ್ಡಪ್ಪ ಇದ್ನಲ್ಲ ಕರಂಬ, ಅವನನ್ನು ಕೊಂದವ್ರು ಯಾರು? ಅನ್ಯಾಯವಾಗಿ ಕೊಂದವ್ರು ಯಾರು? ದೇವೇಂದ್ರ. ಇವನಿಗೆ ಬುದ್ಧಿ ಕಲಿಸ್ತೀನಿ ಅಂದ.
ಹ್ಮ್
ನೋಡಿ, ಸಿ ಆ ಒಂದು ಜನರೇಷನ್ ಟು ಜನರೇಷನ್ ನಿಮ್ಗೆ ಗೊತ್ತಿರಲಿ, ನಿಮ್ಗೆ ಈಗಾಗಲೇ ಗೊತ್ತಿರ್ಬೋದು, ನಮ್ಮ ವೀಕ್ಷಕರಲ್ಲೂ ಕೂಡ ಅನೇಕರಿಗೆ ಇದು ಗೊತ್ತಿರುತ್ತೆ. ಒಂದು ಪಕ್ಷಿ ಒಂದು ದೇಶದಿಂದ ಇನ್ನೊಂದು ದೇಶಕ್ಕೆ ಪ್ರಯಾಣವನ್ನು ಮಾಡುತ್ತೆ, ಅದರ ಆಯಸ್ಸು ಮುಗಿದೋಗಿರುತ್ತೆ. ಒಂದು ದೇಶದಿಂದ ಇನ್ನೊಂದು ದೇಶಕ್ಕೆ ಅದು ಪ್ರಯಾಣ ಮಾಡುತ್ತೆ, ಅರ್ಧ ಸ್ವಲ್ಪ ದೂರ ಬರೋಷ್ಟೊತ್ತಿಗೆ ಅದರ ಆಯಸ್ಸು ಮುಗಿದೋಗುತ್ತೆ, ಸತ್ತೋಗ್ಬಿಡುತ್ತೆ. ಆದರೆ ಅದರ ಮರಿ ಆ ಡಿಸ್ಟೆನ್ಸ್ನ ಕವರ್ ಮಾಡೋದಕ್ಕೆ ಕಂಟಿನ್ಯೂ ಮಾಡುತ್ತಂತೆ.
ಹ್ಮ್ ಹ್ಮ್
ಆಮೇಲೆ ಬಂದು ಅದು ಅಲ್ಲಿ ಮೊಟ್ಟೆಗಳನ್ನಿಟ್ಟು ಮರಿಗಳನ್ನು ಮಾಡಿ ಎಲ್ಲ ಮಾಡುತ್ತೆ.
ಹ್ಮ್
ಅಂದರೆ ಜನರೇಷನ್ ಟು ಇವತ್ತು ನಡೀತಾ ಇರೋದು ಇದು. ನಾವು ಯಾವುದೋ ಮಿರಾಕಲ್ ಆಗುತ್ತೆ ಅಂತಾರೆ, ಯಾವುದೋ ಒಂದು ಪಕ್ಷಿ ಇಂಥ ಜಾಗದಲ್ಲಿ ಹುಟ್ಟುತ್ತೆ, ಬೆಳೆಯುತ್ತೆ, ಬಂದು ಅಲ್ಲಿ ಇದಾಗುತ್ತೆ ಅಂತಂದರೆ ಈ ರೀತಿಯಾಗಿ ಈ ಒಬ್ಬ ಮಹಿಷಾಸುರ ತನ್ನ ದೊಡ್ಡಪ್ಪನಿಗೆ ಆಗಿರ್ತಕ್ಕಂಥ ಅನ್ಯಾಯವನ್ನು ಅವನು ನೋಡ್ಕೊಂಡಿರ್ತಾನೆ. ಇಂದ್ರನಿಗೆ ಬುದ್ಧಿ ಕಲಿಸ್ಬೇಕು ಅಂತ ಹೇಳಿ ಇವನೇನು ಮಾಡ್ತಾನೆ, ದೇವಲೋಕದ ಮೇಲೆ ದಂಡೆತ್ತಿ ಹೊರಟೋಗ್ಬಿಡ್ತಾನೆ.
ಹ್ಮ್
ದೇವಲೋಕದ ಮೇಲೆ ದಂಡೆತ್ತಿ ಹೋಗ್ತಾನೆ. ಅಲ್ಲಿ ಇಂದ್ರನ ಲೋಕವನ್ನು ಅವನು ಆಕ್ರಮಿಸ್ಕೊಂಡ್ಬಿಡ್ತಾನೆ.
ಹ್ಮ್
ಇಂದ್ರ, ಅಗ್ನಿ, ಯಮ, ನಿರೃತಿ, ವರುಣ, ವಾಯು, ಕುಬೇರ, ಈಶಾನ, ಹೀಗೆ ಅಷ್ಟ ದಿಕ್ಪಾಲಕರು, ಅವನ ಜೊತೆ ಇದ್ದಂಥ ಪರಿವಾರ, ದೇವತೆಗಳ ಪರಿಹಾರ ಪರಿವಾರಗಳು, ಎಲ್ಲ ಪರಿವಾರದವರ ಮೇಲೂ ಯುದ್ಧವನ್ನು ಸಾರಿ ಅವನ್ನ ಸೋಲಿಸ್ಬಿಡ್ತಾರೆ.
ಹ್ಮ್ ಹ್ಮ್
ಇವರೆಲ್ಲರೂ ಕೂಡ ಈ ಮಹಿಷಾಸುರನ ಅಧೀನಕ್ಕೆ ಬಂದುಬಿಡ್ತಾರೆ.
ಹಾಂ ಹಾಂ
ಆಗ ಏನು ಮಾಡೋದು ಅಂತ ಗೊತ್ತಾಗೋದಿಲ್ಲ. ದೇವೇಂದ್ರ ಏನು ಮಾಡ್ತಾನೆ, ಬೃಹಸ್ಪತಿ ಗುರು, ದೇವತೆಗಳು ಬೃಹಸ್ಪತಿ, ಆ ಗುರುಗಳ ಹತ್ರ ಹೋಗಿ ಪ್ರಾರ್ಥನೆಯನ್ನು ಮಾಡ್ತಾನೆ. ನಮಗೆ ಏನಾದರೂ ಒಂದು ದಾರಿ ತೋರಿಸ್ಬೇಕು, ಯಾಕಂದರೆ ಈಗ ಕೈ ಚಲ್ಕ್ಬಿಟ್ಟಿದ್ದೀವಿ, ಸೋತೋಗ್ಬಿಟ್ಟಿದ್ದೀವಿ, ಹಾಗಾಗಿ ನಮಗೆ ಒಂದು ದಾರಿಯನ್ನು ತೋರಿಸ್ಬೇಕು, ಏನಾದರೂ ಒಂದು ಒಳ್ಳೆಯದಾಗಬೇಕು, ನಮ್ಮ ದೇವತೆಗಳು ಮತ್ತೆ ಈ ರಾಕ್ಷಸರ ಒಂದು ಹತೋಟಿಯಿಂದ, ಅವರ ಒಂದು ಕಟ್ಟುಪಾಡುಗಳಿಂದ ಈಚೆ ಬಂದು ಸ್ವತಂತ್ರವಾಗಿ ನಾವು ಇರೋ ಹಾಗಾಗಬೇಕು, ಏನಾದರೂ ಒಂದು ಮಾರ್ಗದರ್ಶನ ಮಾಡಿ ಅಂತ ಕೇಳ್ತಾನೆ. ಯಾವಾಗ ಈ ಇಂದ್ರ ಹೋಗಿ ಬೃಹಸ್ಪತಿಯನ್ನು ಕೇಳಿದ್ನೋ ಆವಾಗ ಇದಕ್ಕೆ ಪರಿಹಾರ ಏನು ಅಂದರೆ ನಾವೆಲ್ಲ ಒಟ್ಟಿಗೆ ಸೇರಿಕೊಳ್ಳೋಣ, ಸೃಷ್ಟಿಕರ್ತನಾಗಿರ್ತಕ್ಕಂತಹ ಬ್ರಹ್ಮನ್ನೇ ಹೋಗಿ ಕೇಳೋಣ. ಯಾಕೆ ಹೇಳೋ, ವರ ಕೊಟ್ಟಿದ್ದಿದ್ಯಾರು? ಬ್ರಹ್ಮ. ಅವನನ್ನೇ ಹೋಗಿ ಕೇಳೋದು, ಏನಾದರೂ ಮಾಡಪ್ಪ ಅಂತ. ಹಾಗಾಗಿ ಬ್ರಹ್ಮಲೋಕಕ್ಕೆ ಹೋಗ್ತಾರೆ.
ಹ್ಮ್
ಹೋಗಿ ಅಲ್ಲಿ ಬ್ರಹ್ಮನನ್ನು ಪ್ರಾರ್ಥನೆಯನ್ನು ಮಾಡ್ತಾರೆ, ಅಪ್ಪ ಏನಾದರೂ ಒಂದು ದಾರಿ ತೋರಿಸಿ, ನಮ್ಮ ಸಂಕಷ್ಟಗಳನ್ನು ಪರಿಹಾರ ಮಾಡಿಕೊಡಿ ಅಂತ ಅವರು ಕೇಳ್ತಾರೆ. ಕೇಳಿದಾಗ ಏನಾಗುತ್ತೆ, ಬ್ರಹ್ಮ ಹೇಳ್ತಾನೆ, ನಾನು ಈಗಾಗಲೇ ಕಷ್ಟ ಅನುಭವಿಸ್ಬಿಟ್ಟಿದ್ದೀನಿ.
ಹ್ಮ್
ಮಧುಕೈಟಭರ ಜ್ಞಾಪಕ ಇದೆಯಾ? ಈ ರಾಕ್ಷಸರ ಉಪಟಳ ನಮ್ಮ ಕೈಲಿ ತಡೆಯೋಕ್ಕಾಗೋದಿಲ್ಲ, ಅವ್ರು ಬಂದು ನಮ್ಮ ಮೇಲೆ ಬಿದ್ದರು ಅಂದರೆ ನಮ್ಮ ಕತೆ ಆಗಲ್ಲ. ಇದಕ್ಕೆಲ್ಲ ಯಾರು ಮುಖ್ಯ ಅಂದರೆ ಇಬ್ಬರೇ, ಒಂದು ಈಶ್ವರ, ಇನ್ನೊಬ್ಬ ನಾರಾಯಣ. ಇವರಿಬ್ಬರ ಕೈ ಕಟ್ಬಿಟ್ಟು ಕೇಳ್ಕೊಳ್ಳೋಣ, ಸಹಾಯ ಮಾಡ್ತಾರೆ ಅಂತ ಹೇಳಿ ಎಲ್ಲರೂ ಸೇರಿಕೊಂಡು ಈ ಈಶ್ವರ ಮತ್ತು ನಾರಾಯಣ ಇರ್ತಕ್ಕಂಥ, ಅಂದರೆ ವಿಷ್ಣು ಇರ್ತಕ್ಕಂತಹ ಲೋಕಕ್ಕೆ ಅವರು ಹೋಗ್ತಾರೆ.
ಹೋದಾಗ ಏನಾಗುತ್ತೆ, ಅವರಿಬ್ಬರು ಅಲ್ಲಿ ಕೂತಿರ್ತಾರೆ. ಅಲ್ಲಿ ಇವರಿಬ್ಬರು ಕೂಡ ಆ ಸನ್ ಸಂದರ್ಭವನ್ನು, ಮಹಿಷಾಸುರ ಕೊಟ್ಟಿರ್ತಕ್ಕಂತಹ ಉಪಟಳವನ್ನು, ಮಹಿಷಾಸುರನಿಂದ ಇವ್ರಿಗಾಗಿರ್ತಕ್ಕಂತಹ ಅನ್ಯಾಯವನ್ನು, ಮಹಿಷಾಸುರನಿಂದ ಇವ್ರಿಗೆ ಆಗಿರ್ತಕ್ಕಂಥ ತೊಂದರೆಗಳು, ಕಷ್ಟ ಕಾರ್ಪಣ್ಯಗಳು, ಇವರುಗಳು ಸಾಮಾನ್ಯ ಮನುಷ್ಯರ ಥರ ಭೂಮಿನಲ್ಲಿ ಓಡಾಡ್ತಾ ಇರ್ತಾರೆ ರೀ.
ಹ್ಮ್ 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 ಹ್ಮ್
ದೇವತೆಗಳಾದರೂ ಕೂಡ ದೇವತೆಗಳಾದರೂ ಕೂಡ ಸಾಮಾನ್ಯ ಮನುಷ್ಯರ ಥರ ಓಡಾಡ್ತಾ ಇರ್ತಾರೆ ಶಕ್ತಿಹೀನರಾಗಿ. ಹಾಗಾಗಿ ಇವರಿಗೆ ಆಗಿರ್ತಕ್ಕಂಥ ಸಂಕಷ್ಟಗಳು ಏನು ಅಂತ ಹೇಳಿ ಆ ವಿಷ್ಣುವಿನ ಹತ್ರ ಮತ್ತು ಈಶ್ವರನ ಹತ್ರ ಈ ಒಂದು ವಿಚಾರವನ್ನು ಮನವರಿಕೆ ಮಾಡಿಕೊಡ್ತಾರೆ.
ಹ್ಮ್
ಆಗ ಯಾವಾಗ ಈ ಒಂದು ವಿಚಾರವನ್ನು ಮನವರಿಕೆ ಮಾಡಿಕೊಟ್ರೋ, ಮಾಡಿಕೊಟ್ಟಾಗ ಇವರಿಬ್ಬರಿಗೂ ಕೂಡ ಬಹಳ ಕೋಪ ಬರುತ್ತೆ, ಎಂತಹ ಕೆಲಸ ಆಗೋಯ್ತು ಅಂತ. ನಿಮ್ಗೆ ಇನ್ನೊಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಹೇಳ್ತೀನಿ ಈ ಸಂದರ್ಭದಲ್ಲಿ. ಯಾವಾಗ ಈ ಮಹಿಷಾಸುರ ವರವನ್ನು ಪಡೆದು ಬಂದೋ ಅವನ ಶಕ್ತಿಯನ್ನು ಪರಿ ಪರಿಚಯ ಮಾಡ್ಕೋಬೇಕು ದೇವತೆಗಳಿಗೆ ಅಂತ ಹೇಳಿ ಅನೇಕ ವರ್ಷಗಳ ಕಾಲ ಈಶ್ವರ ಮತ್ತು ವಿಷ್ಣು ಹತ್ರ ಯುದ್ಧ ಮಾಡಿರ್ತಾನ್ರಿ ಮಹಿಷಾಸುರ.
ಮಹಿಷಾಸುರ.
ನಿಮ್ಮ ಇದು ದೇವಿ ಭಾಗವತದಲ್ಲಿದೆ
ಹ್ಮ್ ಹ್ಮ್ ಹ್ಮ್
ಎಷ್ಟೋ ವಿಚಾರಗಳು. ಆ ದೇವಿ ಭಾಗವತನ ಓದಿದ್ರೆ ನಿಮಗೆ ವಿವರವಾಗಿ ಬರುತ್ತೆ. ಎರಡು ಭಾಗಗಳಿದೆ ಅದು, ಒಂದೊಂದಿಷ್ಟು ದೊಡ್ಡ ದೊಡ್ಡ ಪುಸ್ತಕ, ಅದರಲ್ಲಿ ಭಾಳ ಸ್ಪಷ್ಟವಾಗಿ ಬರೆದು ಬಿಟ್ಟಿದ್ದಾರೆ. ಮಹಿಷಾಸುರ ಹೋಗಿ ಆ ವಿಷ್ಣು ಹತ್ರ ಮತ್ತು ಶಿವನ ಹತ್ರ ಯುದ್ಧವನ್ನು ಘೋಷಣೆ ಮಾಡಿ ಯುದ್ಧ ಮಾಡ್ತಾನೆ. ಇವರಿಬ್ಬರಿಗೂ ಅವನ್ನ ತಡೆಯೋದಕ್ಕೆ ಆಗೋದಿಲ್ಲ, ಹೊರಟೋಗ್ತಾರೆ, ಹೋಗಪ್ಪ ನೀನು ಅಂತೇಳಿ ತಪ್ಪಿಸ್ಕೊಂಡು ಹೋಗಿರ್ತಾರೆ.
ಹ್ಮ್
ನಿಮ್ಗೆ ಆಶ್ಚರ್ಯ ಆಗ್ಬೋದು, ಹೌದಾ ಅಂತ.
ಹ್ಮ್ ಹ್ಮ್
ಯಾಕಂದ್ರೆ ಅಷ್ಟು ವರ ಗಂಡಸ್ರ ಹತ್ರ ಸೋಲ್ ಸೋಲಲ್ಲ ಅಂತ ತಾನೆ, ಇವು ಆಗೋದಿಲ್ಲ ಅಂತ ಹೊರ್ಟೋಗ್ತಿರ್ತಾರೆ. ಹಾಗಾಗಿ ತಿರುಗಿ ಇವರಿಬ್ಬರು ಇವರೆಲ್ಲ ತಿರುಗಿ ಅವ್ರ ಹತ್ರನೇ ಹೋಗಿದ್ದಾರೆ.
ಹ್ಮ್
ಸಂದರ್ಭ ನೋಡಿ. ಹಾಗಾಗಿ ಇವರಿಬ್ಬರೇ ಅವರಿಬ್ಬರನ್ನ ಅವನ್ನ ಸೋಲ್ಸುವಂಥ ಶಕ್ತಿ ಇದ್ಬಿಟ್ಟಿದ್ದಿದ್ರೆ ಇವ್ರಲ್ಲಿ ಯಾರಿಗಾರೊಬ್ರಿಗೆ ಆಗೋಗಿರೋದು. ಇವನು ವರ ಪಡೆದಿರೋದು ಸ್ತ್ರೀನಿಂದ ವಧೆ ಆಗತ್ತೆ ಅಂತ, ಇವರಿಬ್ಬರು ಪುರುಷರು, ಸಾಧ್ಯನೇ ಇಲ್ಲ ತಾನೆ.
ಹೌದು,
ಇವ್ರ ಕೈ ಯಾವ ಯಾವಾಗಲೂ ಅಪ್ಪರ್ ಹ್ಯಾಂಡು. ಇದು ಇದರಲ್ಲಿ ಇವಾಗ ನನಗೆ ರಾಮಾಯಣದೊಂದು ಇನ್ಸಿಡೆನ್ಸ್ ಜ್ಞಾಪಕ ಬರುತ್ತೆ. ಏನು ಅಂದರೆ, ನಮ್ಮ ವಾಲಿ ಇರ್ತಾನೆ ನೋಡಿ.
ಹ್ಮ್
ವಾಲಿ ಎಷ್ಟು ಶಕ್ತಿಶಾಲಿ ಅಂದರೆ, ಅವನು ಎಂಥ ವರ ಪಡೆದು ಬಿಟ್ಟಿರ್ತಾನೆ ಅಂದರೆ, ಅವನ ಎದುರುಗಡೆ ಯಾವನೇ ಶಕ್ತಿಶಾಲಿ ಯುದ್ಧ ಮಾಡೋಕ್ಕೆ ಬಂದರೂ ಕೂಡ ಅವನ ಅರ್ಧ ಶಕ್ತಿ ವಾಲಿಗೆ ಹೊರಟೋಗ್ಬಿಡುತ್ತಂತೆ.
ಹ್ಮ್ ಓಕೆ
ವಾಲಿ ಹತ್ರ ಇದ್ದಿದ್ದು ನೂರು ಪರ್ಸೆಂಟು ಪ್ಲಸ್ ಎದುರುಗಡೆ ಶತ್ರುದ ಒಂದು ಐವತ್ತು ಪರ್ಸೆಂಟ್ ಸೇರಿಕೊಟ್ರೆ ನೂರೈವತ್ತು, ನೂರೈವತ್ತು ಎಗೇನ್ಸ್ಟ್ ಐವತ್ತು ಪರ್ಸೆಂಟು, ಅವ್ನು ಸೋತೋಗ್ತಾನೆ.
ಹಾಂ
ರಾವಣನ್ ಕೂಡ ಬಾಲದಲ್ಲಿ ಕಟ್ಟಿ ಮೂರ್ನಾಲ್ಕು ಸತಿ ನೀರಲ್ಲಿ ಅದ್ದು ಬಿಟ್ಟಿರ್ತಾನೆ, ಸಮುದ್ರದ ನೀರಿನಲ್ಲಿ. ಯಾಕೆ ಅಂತಂದರೆ ವಾಲಿ ತಪಸ್ಸು ನಿಂತ್ಕೊಂಡು ಸೂರ್ಯನಿಗೆ ಅರ್ಘ್ಯ ಕೊಡ್ತಾ ಇರ್ತಾನಂತೆ. ಆ ಸಂದರ್ಭದಲ್ಲಿ ರಾವಣ ನಾನು ಮಹಾಪರ ಪ್ರತಾಪಶಾಲಿ, ನಾನು ಹೋಗೋದಕ್ಕೆ ದಾರಿ ಬಿಡು ಅಂತ ಗಲಾಟೆ ಮಾಡ್ದ ಅಂದ್ಬಿಟ್ಟು ಆ ರಾವಣನ ಹಿಡಿದು ಬಾಲ್ದೆಲ್ಲ ನಾವು ಸೂತ್ಬಿಟ್ಟು ಮೂರ್ನಾಲ್ಕು ಸತಿ ಸಮುದ್ರದಲ್ಲಿ ಅದ್ಬಿಟ್ಟು ನಡಿ ಅಂತ ಕಳಿಸಿರ್ತಾನೆ. ಅಂಥ ಶಕ್ತಿಶಾಲಿ. ಅದಕ್ಕೋಸ್ಕರನೇ ರಾಮ ಆ ವಾಲಿನ ಸಂಹಾರ ಮಾಡಬೇಕು ಅಂತಂದಾಗ ಇದು ಮರದ ಹಿಂಭಾಗದಲ್ಲಿ ನಿಂತು ಅವನಿಗೆ ಮಾಡಿರೋದು. ಯಾಕೆದು ಡೈವರ್ಷನ್ ತೊಗೊಂಡಿದ್ರೆ ಜ್ಞಾಪಕ ಬಂತು.
ಹ್ಮ್.
ಹಾಗೆ ಇವನ ಹತ್ರ ಇರ್ತಕ್ಕಂಥ ವರ ಈ ವಿಷ್ಣುಗೂ ಮತ್ತು ಶಿವನಿಗೂ ಆಗೋದಿಲ್ಲ. ಹಾಗಾಗಿ ಇವರೆಲ್ಲ ಹೋಗಿದ್ದಾರೆ, ದೇವಾನು ದೇವತೆಗಳೆಲ್ಲ ಹೋಗಿದ್ದಾರೆ ವಿಷ್ಣು ಮತ್ತು ಶಿವನ ಹತ್ರ ಹೋಗಿ ಏನು ಕೈ ಮುಗಿದು ಪ್ರಾರ್ಥನೆಯನ್ನು ಮಾಡಿದ್ದಾರೆ.
ಓಕೆ ಗುರುಗಳೇ, ಹಾಗಿದ್ರೆ ಮುಂದೆ ಏನಾಗುತ್ತೆ ಅಂತ ನೋಡೋಣ. ಒಂದು ಬ್ರೇಕ್ ತಗೊಂಡು ವಾಪಸ್ ಬರೋಣ.
ಆಗ್ಲಿಮ್ಮ.
ಇನ್ನು ವೀಕ್ಷಕರೇ, ಮುಂದೇನಾಗುತ್ತೆ ಕತೆ ಇದ್ರ ಬಗ್ಗೆ ತಿಳಿಸ್ಕೊಡ್ತೀವಿ. ಅದಕ್ಕಿಂತ ಮುಂಚಿತವಾಗಿ ಕಾರ್ಯಕ್ರಮದಲ್ಲಿ ಪುಟ್ಟದೊಂದು ವಿರಾಮ. ವಿರಾಮದ ಬಳಿಕ devi mahatme ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ವೀಕ್ಷಕರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ಸಾಕಷ್ಟು ಮಾಹಿತಿಯನ್ನು ಗುರುಜಿ ಕಡೆಯಿಂದ ನಾವು ಪಡ್ಕೊಳ್ತಾ ಇದ್ದೀವಿ. ಇವತ್ತಿನ ಕಾರ್ಯಕ್ರಮದಲ್ಲಿ ದೇವಿ ಮಹಾತ್ಮೆಯ ಕಥೆಯನ್ನು ನಾವು ಕೇಳ್ತಾ ಇದ್ದೀವಿ. ಈ ಕತೆ ಎಲ್ಲಿಗೆ ಬಂದು ನಿಲ್ತು ಅಂತ ಹೇಳಿದ್ರೆ, ಎಲ್ಲಾ ದೇವಾನುದೇವತೆಗಳು ಶಿವ ಮತ್ತು ವಿಷ್ಣುವಿನ ಮುಂದೆ ಬಂದು ನಿಲ್ತಾರೆ ಮತ್ತು ಬೇಡ್ಕೊಳ್ತಾರೆ ಮಹಿಷಾಸುರನ ವಧೆ ಮಾಡಬೇಕು ಅಂತ. ಮುಂದೇನಾಗತ್ತೆ ಗುರುಜಿ ತಿಳಿಸ್ಕೊಡಿ.
ಯಾವಾಗ ಈ ಬ್ರಹ್ಮ ಮತ್ತು ಆ ದೇವತಾ ಪರಿವಾರಗಳು ಬಂದು ವಿಷ್ಣು ಮತ್ತು ನಾ ಪರಮೇಶ್ವರನ್ನ ಕೇಳ್ತಾ ಇದ್ದಾರೆ, ಸಮಸ್ಯೆ ಹೀಗಿದೆ ಅಂತ. ನಾನು ನಿಮ್ಮ ಓದಿದ್ರಲ್ಲಿ ಹೇಳ್ತಾ ಇದ್ದೆ, ವಿಷ್ಣು ಮತ್ತು ಶಿವನ ಸೋಲ್ಸೋಕ್ಕಾಗಲಿ, ಸೊ ಶಿವ ಇಬ್ಬರು ಸೇರಿ ಮಹಿಷಾಸುರನ ಸೋಲ್ಸೋಕ್ಕಾಗಿಲ್ಲ ಅಂತ. ಯಾಕೆಂದರೆ ಅವನು ಇಂಥ ವರ ಇದೆ, ಸ್ತ್ರೀಯಿಂದಾನೇ ಅವನು ವಧೆ ಅಂತ. ಹಾಗಾಗಿ ಇವರು ಕೂಡ ಯೋಚನೆ ಮಾಡ್ತಾರೆ ಯಾವ ರೀತಿ ಮಾಡಬೇಕು ಅಂತ ಹೇಳಿ ಎಲ್ಲರೂ ಸೇರಿಕೊಂಡು ಒಂದು ಜನರಲ್ ಬಾಡಿ ಮೀಟಿಂಗ್ ಮಾಡ್ತಾರೆ.
ಹ್ಮ್
ಅವಾಗ ವಿಷ್ಣು ಮತ್ತು ಈಶ್ವರ ತಮಗೆ ಉಂಟಾಗಿರ್ತಕ್ಕಂತಹ ಕೋಪ, ಒಂದ್ಸತಿ ಸೋತೋಗಿದ್ದಾರೆ, ಮತ್ತೆ ಈ ಥರ ಒಂದು ಸಂದರ್ಭ ಏರ್ಪಾಡಾಗಿದೆಯಲ್ಲ ಅಂತ ಹೇಳಿ ತುಂಬ ಉದ್ರೇಕಿತರಾಗಿ ಕೋಪವನ್ನು ಹೊಂದುವಂಥವರಾಗಿ ಮಹಾವಿಷ್ಣು ಅವನತ್ರ ಇದ್ದಂಥ ಒಂದು ತೇಜಸ್ಸು ಈಚೆ ಬರುತ್ತೆ, ಮಹಾವಿಷ್ಣುವಿನ ತೇಜಸ್ಸು ಈಚೆ ಬರುತ್ತೆ.
ಹ್ಮ್
ಅದೇ ರೀತಿ ಪರಮೇಶ್ವರನಲ್ಲಿದ್ದಂತಹ ತೇಜಸ್ಸು ಈಚೆ ಬರುತ್ತೆ. ಶಿವ ಪರಮೇ ಮತ್ತು ಮಾ ವಿಷ್ಣುವಿನ ಎರಡು ತೇಜಸ್ಸುಗಳು ಕೂಡ ಸಮ್ಮೇಳನವಾಗ್ಬಿಡುತ್ತೆ.
ಹ್ಮ್
ಆಗ ಬ್ರಹ್ಮ ಏನು ಮಾಡ್ತಾನೆ, ತನ್ನಲ್ಲಿದ್ದಂಥ ತೇಜಸ್ಸನ್ನು ಕೂಡ ಆ ಒಂದು ಸಮ್ಮಿಳಿತವಾಗಿರ್ತಕ್ಕಂಥ ಹರಿಹರರ ಸಮ್ಮಿಳಿತವಾಗಿರ್ತಕ್ಕಂಥ ತೇಜಸ್ಸಿನಲ್ಲಿ ಬ್ರಹ್ಮನ ಒಂದು ತೇಜಸ್ಸನ್ನು ಕೂಡ ಅದರಲ್ಲಿ ಸೇರಿಸ್ತಾರೆ.
ಹ್ಮ್ ಹ್ಮ್
ಯಾವಾಗ ಈ ಮೂರು ಅದ್ಭುತವಾಗಿರ್ತಕ್ಕಂಥ ಶಕ್ತಿ ತೇಜಸ್ಸುಗಳು ಒಳಗಡೆ ಸೇರ್ತೋ, ದೇವಾನು ದೇವತೆಗಳು ಏನು ಹೇಳ್ತಾರೆ, ನಮ್ಮ ಹತ್ರನೂ ತೇಜಸ್ಸುಗಳಿದೆ, ಆಗ ಇಂದ್ರ ಏನು ಮಾಡ್ತಾನೆ, ತನ್ನತ್ರ ಇದ್ದಂಥ ತೇಜಸ್ಸನ್ನು ಈಚೆ ಬಿಡ್ತಾನೆ. ಅಗ್ನಿ, ಯಮ, ನಿರೃತಿ, ವರುಣ, ವಾಯು, ಕುಬೇರ, ಹೀಗೆ ಪ್ರತಿಯೊಬ್ಬರು ಕೂಡ, ಸಮುದ್ರ ದೇವತೆಗಳು, ಆಕಾಶ, ಭೂಮಿ, ಹೀಗೆ ಪ್ರತಿ ಒಂದು ದೇವತೆಯು ತನ್ನತ್ರ ಇದ್ದಂತಹ ತೇಜಸ್ಸನ್ನು ಅದರಲ್ಲಿ ತುಂಬುತ್ತಾರೆ. ತುಂಬಿದಾಗ ಏನಾಗುತ್ತೆ, ಪ್ರತಿ ಒಬ್ಬರ ತೇಜಸ್ಸಿಂದಾನು ಒಂದೊಂದು ಭಾಗ ಏರ್ಪಾಡಾಗುತ್ತೆ. ಈಶ್ವರನ ತೇಜಸ್ಸಿನಿಂದ ಮುಖ, ವಿಷ್ಣುವಿನ ತೇಜಸ್ಸಿನಿಂದ ಭುಜಗಳು, ಬ್ರಹ್ಮನ ತೇಜಸ್ಸಿನಿಂದ ಪಾದಗಳು, ಹೀಗೆ ಪ್ರತಿ ಒಂದು ತೇಜಸ್ಸಿನಿಂದಾನು ಒಂದೊಂದು ಭಾಗಗಳಾಗಿ ಏರ್ಪಾಡಾಗುತ್ತೆ. ಅದು ಯಾವ ರೀತಿಯಾಗಿ ಒಂದು ಆಕಾರವನ್ನು ಪಡ್ಕೊಳ್ಳುತ್ತೆ ಅಂದರೆ ಅದ್ಭುತವಾಗಿರ್ತಕ್ಕಂತಹ ಶಕ್ತಿ ರೂಪಿಯಾಗಿ, ಸ್ತ್ರೀ ರೂಪಿಯಾಗಿ ಅದು ಸೇರಿಕೊಳ್ಳುತ್ತೆ. ಇಲ್ಲಿ ಮುಖ್ಯವಾಗಿರ್ತಕ್ಕಂಥದ್ದು ಸ್ತ್ರೀ.
ಹೌದು.
ಹಾಗಾಗಿ ಎಲ್ಲ ದೇವಾನು ದೇವತೆಗಳು ಸೇರಿ ಅವರ ಶಕ್ತಿಯಿಂದ ಒಂದು ಶಕ್ತಿಯುತವಾಗಿರ್ತಕ್ಕಂತಹ ಅಪಾರವಾಗಿರ್ತಕ್ಕಂತಹ ಶಕ್ತಿ ದೇವಿ ಅವಳು. ಅವಳದೇ ಇನ್ಕಾರ್ನೇಷನ್ ಇದು ಅಷ್ಟೇ. ಅವಳ ರೂಪವನ್ನು ಅಲ್ಲಿ ಧಾರಣೆಯನ್ನು ಮಾಡ್ತಾಳೆ. ಅಂದರೆ ಎಲ್ಲ ದೇವಾನು ದೇವತೆಗಳ ಶಕ್ತಿಗಳನ್ನು ಹೊಂದಿ ಆ ಒಂದು ಶಕ್ತಿ ರೂಪಿಣಿ ಉಂಟಾಗುತ್ತೆ. ಯಾವಾಗ ಈ ಒಂದು ಶಕ್ತಿ ರೂಪಿಣಿ ಉಂಟಾದ್ಲೋ ಆ ಶಕ್ತಿ ರೂಪಿಣಿಗೆ ಪ್ರತಿಯೊಬ್ಬರೂ ಕೂಡ ತಮ್ಮತ್ರ ಇದ್ದಂತಹ ಆಯುಧಗಳನ್ನು ಕೊಡ್ತಾರೆ, ಬೇಕಲ್ಲ ಯುದ್ಧ ಮಾಡೋದಕ್ಕೆ. ಹಾಗಾಗಿ ಪರಮೇಶ್ವರ ತನ್ನತ್ರ ಇದ್ದಂತಹ ಪಾಶುಪತಾಸ್ತ್ರ ತ್ರಿಶೂಲ, ವಿಷ್ಣು ತನ್ನತ್ರ ಇದ್ದಂತಹ ಸುದರ್ಶನ ಚಕ್ರ, ಬ್ರಹ್ಮ ತನ್ನತ್ರ ಇದ್ದಂತಹ ಮಣಿ ಹಾಗೂ ಸಂಕ ಅದು ತೀರ್ಥ, ಆಮೇಲೆ ಈ ಅನೇಕ ರಾ ದೇವಾನು ದೇವತೆಗಳು, ಇಂದ್ರನತ್ರ ಇದ್ದಂತಹ ವಜ್ರಾಯುಧ, ಯಮನತ್ರ ಇದ್ದಂತಹ ಯಮನ ದಂಡ, ವರುಣನತ್ರ ಇದ್ದಂತಹ ಪಾಶ, ಹೀಗೆ ಪ್ರತಿ ಒಂದು ದೇವರುಗಳನ್ನು ಅವರವರ ಆಯುಧಗಳನ್ನು ಅಲ್ಲಿಂದ ಶಕ್ತಿಯನ್ನು ತೆಗೆದು ಆ ದಿವ್ಯವಾಗಿರ್ತಕ್ಕಂತಹ ಆ ತಾಯಿಗೆ ಅಲಂಕಾರ ಮಾಡ್ತಾರೆ. ಸಮುದ್ರದಲ್ಲಿದ್ದಂತಹ ದೇವ ಅತ್ಯಂತ ಶಕ್ತಿಯುತವಾಗಿರ್ತಕ್ಕಂತಹ, ಬಹಳ ಲಕ್ಷಣವಾಗಿರ್ತಕ್ಕಂತಹ, ಶುಭವಾಗಿರ್ತಕ್ಕಂತಹ ಮಣಿಗಳು, ರತ್ನಗಳಿಂದ ಆ ದೇವಿನ ಅಲಂಕಾರ ಮಾಡ್ತಾರೆ. ಪರ್ವತ ರಾಜನಾಗಿರ್ತಕ್ಕಂತಹ ಹಿಮವಂತ ಬಹಳ ಶಕ್ತಿಶಾಲಿಯಾಗಿರ್ತಕ್ಕಂತಹ ಸಿಂಹವನ್ನು ಅವನು ಕೊಡ್ತಾನೆ. ಸಿಂಹವಾಹಿನಿ ಅಲ್ವೇ, ಹಾಗಾಗಿ ಸಿಂಹವನ್ನು ಕೊಡ್ತಾನೆ. ಹೀಗೆ ಪ್ರತಿಯೊಬ್ಬರು ದೇವಾನು ದೇವತೆಗಳು ಕೂಡ ಅವರವರ ಶಕ್ತಿಯಿಂದ ಈ ಒಂದು ಸ್ತ್ರೀ ರೂಪಿಣಿ ಅತ್ಯಂತ ಶಕ್ತಿಶಾಲಿಯಾಗಿರ್ತಕ್ಕಂಥ, ನೀವು ಇಮ್ಯಾಜಿನೇ ಮಾಡ್ಕೊಳ್ಳೋಕ್ಕಾಗಲ್ಲ ಅಂತಹ ಅದ್ಭುತವಾದ ಶಕ್ತಿಯನ್ನು ಸಮ್ಮಿಳಿತವಾಗಿ ಮಾಡಿದ್ದಾರೆ. ಆ ತಾಯಿಗೆ ಅಲಂಕಾರ ಕೂಡ ಮಾಡಿದ್ದಾರೆ. ಒಳ್ಳೆಯ ಒಂದು ವಸ್ತ್ರಗಳು, ಒಳ್ಳೆಯ ಆಭರಣಗಳು, ಆ ದಿವ್ಯಾಸ್ತ್ರಗಳು, ಹೀಗೆ ಪ್ರತಿಯೊಂದರಿಂದನೂ ಕೂಡ ಬಾಡದೇನೆ ಇಲ್ಲದೆ ಇರುವಂತಹ ಅತ್ಯದ್ಭುತವಾಗಿರ್ತಕ್ಕಂತಹ ಮಾಲೆ, ಹಾಗೆ ಮುಡ್ಕೊಳ್ಳುವಂತಹ ಮಾಲೆ, ಶಕ್ತಿಶಾಲಿ, ಯಾವುದೇ ರಾಕ್ಷಸರು ಯಾವುದೇ ಕಾರಣಕ್ಕೂ ಕೂಡ ಹೆದರ್ಕೊಳ್ಳದೆ ಇರತಕ್ಕಂತಹ ವಾಹನ ಸಿಂಹ, ಹೀಗೆ ಅವುಗಳನ್ನು ಅಲಂಕಾರ ಮಾಡ್ತಾರೆ.
ಹ್ಮ್ ಹ್ಮ್
ಯಾವಾಗ ಇಷ್ಟು ಅದ್ಭುತವಾಗಿರ್ತಕ್ಕಂತಹ ಶಕ್ತಿ ಅಲ್ಲಿ ಉಂಟಾಯಿತೋ, ಸಹಸ್ರಾರು ಕೈಗಳು, ಸಹಸ್ರಾರು ಶಕ್ತಿಗಳು ಅಲ್ಲಿ ಸೇರ್ಕೊಂಡ್ಬಿಟ್ಟಿದೆ.
ಹ್ಮ್
ಈ ಒಂದು ಸಹಸ್ರ ಸಹಸ್ರವಾಗಿರ್ತಕ್ಕಂಥ ಶಕ್ತಿಗಳು ಒಂದು ಕಡೆ ಸಮ್ಮಿಳಿತವಾಗೋಗ್ಬಿಟ್ಟಿದೆ.
ಹ್ಮ್
ಆಗ ಆಕೆ ಒಂದು ಸರ್ತಿ ಗರ್ಜಿಸ್ತಾಳಂತೆ. ಯಾಕೆ ಗರ್ಜಿಸ್ತಾಳೆ ಅಂದರೆ, ನನ್ನ ಹತ್ರ ಇಷ್ಟು ಅಪಾರವಾಗಿರ್ತಕ್ಕಂಥ ಶಕ್ತಿ ಇದೆ, ನನ್ನ ಹತ್ರ ಇಷ್ಟು ತೇಜಸ್ಸಿದೆ, ನಾನು ಯಾರನ್ನ ಕೂಡ ನಾನು ಮರ್ದನ ಮಾಡತಕ್ಕಂಥ ಶಕ್ತಿ ಉಂಟಾಯಿತು ಅಂತ ಹೇಳಿ ಈ ಒಂದು ಉತ್ಸಾಹವನ್ನು ತೋರ್ಪಡಿಸೋದಕ್ಕೋಸ್ಕರವಾಗಿ ಆ ಜಗನ್ಮಾತೆ ಅತ್ಯಂತ ಘೋರವಾಗಿ ಹೂಂಕರಿಸ್ತಾಳಂತೆ. ಯಾವಾಗ ಅವಳು ಆ ಒಂದು ಆರ್ಭಟವನ್ನು ಮಾಡಿದ್ಲೋ, ಈ ಒಂದು ಆರ್ಭಟ ಎಲ್ಲ ಕಡೆ ಪಸರಿಸ್ಬಿಟ್ಟಿದೆಯಂತೆ. ಆ ಆರ್ಭಟಕ್ಕೆ ಸಮುದ್ರ ಅಳ್ಳಾಡ್ತಾ ಇದೆ, ಭೂಮಿ ಕಂಪಿಸ್ತಾ ಇದೆ, ಭೂ ಎಲ್ಲಿಂದ್ರೆ ಅಲ್ಲಿ ಬೆಳಕು ಕಾಣಿಸ್ತಾ ಇದೆ, ಸಿಡಿಲು ಗುಡುಗು, ಈ ಕಡೆ ಬೆಟ್ಟ ಪರ್ವತಗಳು ಕಂಪಿಸ್ತಾ ಇದೆ. ಸುಮ್ಮನೆ ಅದನ್ನು ಇಮ್ಯಾಜಿನ್ ಮಾಡ್ಕೊಳ್ಳಿ, ಅಷ್ಟು ಘೋರವಾಗಿರ್ತಕ್ಕಂಥ ಶಕ್ತಿ ಎದುರುಗಡೆ ಇದೆ. ಆ ಶಕ್ತಿ ಒಂದು ತನ್ನ ಒಂದು ಚೈತನ್ಯವನ್ನು ತೋರಿಸೋದಕ್ಕೋಸ್ಕರವಾಗಿ ಆರ್ಭಟಿಸ್ತಾ ಇದ್ದಾಳೆ. ಯಾವಾಗ ಈ ಆರ್ಭಟ ಶುರುವಾಯಿತು, ಸುಮ್ಮನೆ ಯೋಚನೆ ಮಾಡಿ, ಒಂದು ಡ ಇದನ್ನು ಸೈ ಭಾಳ ಪ್ರಶಾಂತವಾಗಿರೋ ಜಾಗದಲ್ಲಿ ಒಂದು ಡಮರು ಅನ್ನೋ ಒಂದು ಡಮ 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 ಬರೆದ್ರೆ ಐದು ಬೀದಿಗೆ ಕೇಳುತ್ತೆ. ಆದರೂ ಇಷ್ಟು ಶಕ್ತಿ ಇರ್ತಕ್ಕಂಥ ಜಗನ್ಮಾತೆ ಅವಳು ಆರ್ಭಟಿಸ್ತಿದ್ದಾಳೆ ಅಂದರೆ ಎಷ್ಟು ಶಕ್ತಿ, ಎಷ್ಟು ಜೋರಾಗಿರ್ಬೇಕು ಆ ಶಬ್ದ.
ಹೌದು.
ಆ ಶಬ್ದ ಮಹಿಷಾಸುರ ಇರ್ತಕ್ಕಂಥ ಸ್ಥಳಕ್ಕೂ ಹೋಗಿ ಅದು ತಲುಪಿಬಿಟ್ಟಿದೆ.
ಹ್ಮ್ ಹ್ಮ್
ಅಲ್ಲಿರ್ತಕ್ಕಂಥ ರಾಕ್ಷಸರೆಲ್ರಿಗೂ ಕೂಡ ಏನೋ ಒಂದು ಭಯ ಉಂಟಾಗಿದೆ. ಇಷ್ಟು ದಿವಸ, ಇಷ್ಟು ವರ್ಷಗಳ ಕಾಲ ನಮಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಭಯದ ವಾತಾವರಣ ಇಲ್ಲ, ಆದರೆ ಈಗ ಇಂತಹ ಭಯದ ವಾತಾವರಣ, ಏನೋ ಶಬ್ದ ಆಗ್ತಾ ಇದೆ. ನಮಗೆ ಈ ದೇವಾನು ದೇವತೆಗಳು ನಮ್ಮ ಒಂದು ಶಕ್ತಿಗೆ ಪ್ರತಿರೋಧ ಮಾಡೋದಕ್ಕೋಸ್ಕರವಾಗಿ ಇನ್ನೇನೋ ಒಂದು ಕುಟಿಲವನ್ನು ಮಾಡ್ತಾ ಇದ್ದಾರೆ, ಇವರ ಮೇಲೆ ನಾವು ಯುದ್ಧವನ್ನು ಮಾಡಬೇಕು, ಮತ್ತೆ ಈ ಒಂದು ಪ್ರತಿರೋಧಕ್ಕೆ ಇನ್ನೊಂದು ಸತಿ ಅವಕಾಶ ಕೊಡಬಾರ್ದು ಅನ್ನೋ ಉದ್ದೇಶ ಇಟ್ಕೊಂಡು ಮಹಿಷಾಸುರ ತನ್ನ ಸೈನಿಕರಿಗೆಲ್ರಿಗೂ ಕೂಡ, ಮಹಿಷಾಸುರ ತನ್ನ ಎಲ್ಲ ಸೈನಿಕರಿಗೂ ಕೂಡ ಇದರ ಬಗ್ಗೆ ಎಚ್ಚರ ಕೊಡ್ತಾ ಇದ್ದಾನೆ.
ಹ್ಮ್ ಹ್ಮ್ ವೀಕ್ಷಕರೇ, ಗುರುಜಿಯವ್ರನ್ನ ನೀವು ನೇರವಾಗಿ ಭೇಟಿ ಆಗಬಹುದು, ಹಾಗೆ ನಿಮ್ಮಲ್ಲಿರುವಂತಹ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಬಹುದಾಗಿದೆ. ನೀವು ಮಾಡಬೇಕಾಗಿರೋದು ಇಷ್ಟೇ, ನಿಮ್ಮ ಟಿ ವಿ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂಥ ನಂಬರ್ಗೆ ಕರೆ ಮಾಡಿ ಒಂದು ಅಪಾಯಿಂಟ್ಮೆಂಟ್ನ ಫಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ತದನಂತರ ಗುರೂಜಿಯವ್ರನ್ನ ಭೇಟಿ ಆಗಲಿಕ್ಕೆ ಅವಕಾಶವಿದೆ. ಇನ್ನು ನಾನು ಅವರ ನಂಬರ್ನ ಹೇಳ್ತಾ ಹೋಗ್ತೀನಿ, ನೀವು ನೋಟ್ ಮಾಡ್ಕೊಳ್ಬೋದು. Eight nine seven one nine three six nine six five ಈ ಒಂದು ನಂಬರ್ಗೆ ಕರೆ ಮಾಡಿ ಹೆಚ್ಚಿನ ಮಾಹಿತಿಯನ್ನು ನೀವು ಪಡ್ಕೊಳ್ಬಹುದಾಗಿದೆ.
ಇನ್ನು ಇವತ್ತಿನ ಸಂಚಿಕೆಯಲ್ಲಿ ದೇವಿ ಮಹಾತ್ಮೆಯ ಕಥೆಯನ್ನು ನಾವು ಕೇಳ್ತಾ ಇದ್ದೀವಿ. ಈ ಕಥೆಯನ್ನ ಯಾಕೆ ಕೇಳಬೇಕು, ಈ ಕಥೆಯ ಮೂಲ ಏನು, ಇದರಿಂದ ಯಾರಿಗೆ ಉಪಯೋಗವಾಗುತ್ತೆ, ಇದರ ಕುರಿತಾಗಿಯೂ ಕೂಡ ಗುರುಜಿಯವರು ನಮಗೆ ತಿಳಿಸ್ತಾ ಬರ್ತಿದ್ದಾರೆ. ನಿಮ್ಮ ಗ್ರಹ ದೋಷ ಏನಾದರೂ ಇದ್ರೆ, ಅಂದರೆ ನಿಮ್ಮಲ್ಲಿ ಗ್ರಹ ದೋಷಗಳೇನಾದರೂ ಇದ್ರೆ ಖಂಡಿತವಾಗಿಯೂ ಆ ದೋಷಕ್ಕೆ ನಿವಾರಣೆ ಆಗುತ್ತಂತೆ ಈ ಒಂದು ಕಥೆಯನ್ನ ಕೇಳೋದ್ರಿಂದ. ಇನ್ನು ಈ ಕಥೆಯ ಮೂಲ ಏನು ಅನ್ನೋದನ್ನ ನಾವು ಕಳೆದ ಹಲವಾರು ಸಂಚಿಕೆಯಿಂದ ನಾವು ತಿಳ್ಕೊಳ್ತಾ ಹೋಗ್ತಾ ಇದ್ದೀವಿ. ಇನ್ನು ಗುರುಜಿ, ಕೊನೆಯದಾಗಿ ವೀಕ್ಷಕರಿಗೆ ಇನ್ನೊಮ್ಮೆ ನೀವು ಹೇಳೋದಾದ್ರೆ ಈ ಕಥೆಯಿಂದ ಏನು ಅನುಕೂಲವಾಗುತ್ತೆ ಅಂತ ಇನ್ನೊಮ್ಮೆ ವೀಕ್ಷಕರಿಗೆ ತಿಳಿಸಿ, ಜೊತೆಗೆ ಈ ಕಥೆಯನ್ನ ಯಾವ ಸಂದರ್ಭದಲ್ಲಿ ಕೇಳಿದ್ರೆ ಒಳಿತು ಅಂತ ಹೇಳ್ತೀರಾ?
ನೋಡಿ, ಇದನ್ನು ಕಥೆ ಅನ್ನೋದಕ್ಕಿಂತನೂ ಒಂದು ಪೂಜೆ ಅಂತಲೇ ಅನ್ಕೋಬೋದು. ಯಾರಿಗೆ ತೊಂದರೆ ಇದೆಯೋ, ಈಗ ಯಾರಿಗೋ ಒಬ್ಬರಿಗೆ ಅತ್ಯಂತ ಈ ಕಷ್ಟ ಅಂತಂದಾಗ ಯಾರೋ ಒಬ್ಬ ಶತ್ರುಗಳ ಬಾಧೆ ಇದೆ, ಮಾಡ್ತಾ ಇರ್ತಕ್ಕಂಥ ಕೆಲಸಗಳಿಗೆ ಅಡಚಣೆ ಮಾಡ್ತಾ ಇದ್ದಾರೆ, ಅಥವಾ ಈ ಬ್ಲ್ಯಾಕ್ ಮ್ಯಾಜಿಕ್ ಅಂತ ಕರಿತೀವಿ ಆ ಥರದ್ದು, ಅಥವಾ ಇನ್ನೇನೋ ಒಂದು ಕ್ಲಿಷ್ಟವಾಗಿರ್ತಕ್ಕಂಥ ಸಂದರ್ಭಗಳು, ಆರೋಗ್ಯ ಸಮಸ್ಯೆ ಭಾಳ ಕೆಟ್ಟದಾಗಿದೆ ಆರೋಗ್ಯ ಸಮಸ್ಯೆ, ನಮಗೆ ಏನು ಮಾಡಿದ್ರೂ ಅದು ಆಗ್ತಾ ಇಲ್ಲ, ಏನೋ ತೊಂದರೆ ಆಗ್ತಾ ಇದೆ ಅನ್ನೋದು, ಅಥವಾ ದುಸ್ವಪ್ನಗಳು ಬೀಳ್ತಾ ಇರ್ತಕ್ಕಂಥದ್ದು, ಅಪಶಕುನಗಳು ಕಾಣಿಸ್ತಾ ಇರ್ತಕ್ಕಂಥದ್ದು, ಹೀಗೆ ಅನೇಕ ವಿಧಗಳಾಗಿರ್ತಕ್ಕಂಥ ಸಂದರ್ಭಗಳಲ್ಲಿ ಏನು ಮಾಡಿದ್ರೂ ಆಗ್ತಾ ಇಲ್ಲ ಅನ್ನುವಾಗ ಈ ಒಂದು ಚಂಡಿ ಪಾರಾಯಣವನ್ನು ಮಾಡಿ ಅನ್ನೋದು. ತುಂಬ ಉಲ್ಬಣವಾಗ್ಬಿಟ್ಟಿದೆ ಅನ್ನೋದಾದರೆ ಚಂಡಿ ಹೋಮವನ್ನು ಮಾಡಿ ಅಂತ ಹೇಳ್ತಕ್ಕಂಥದ್ದು. ಇದನ್ನು ಯಾವಾಗ ಮಾಡಬೇಕು ಅಂದರೆ ಯಾರು ಮಾಡಿಸ್ತಾ ಇರ್ತಾರೋ ಅವರ ಗ್ರಹಗತಿಗಳನ್ನ ನೋಡಬೇಕು, ಮತ್ತು ಅವರಿಗೆ ಯಾವತ್ತು ತಾರಾಬಲ ಚೆನ್ನಾಗಿದೆಯೋ ಅವತ್ತು ನೋಡಿ ಮಾಡ್ತಕ್ಕಂಥದ್ದು. ಸಾಮಾನ್ಯವಾಗಿ ನಾವು ಈ ದೇವಸ್ಥಾನಗಳು ಮಾಡುವಾಗ ವಿಶೇಷವಾಗಿ ಅಷ್ಟಮಿ, ಪೌರ್ಣಮಿ, ಅಮಾವಾಸ್ಯೆ ಕೆಲವು ಸರ್ತಿ ಹೀಗಿದ್ದಾಗ ಮಾಡ್ತಕ್ಕಂಥದ್ದು.
ಹ್ಮ್ ಹ್ಮ್ ಓಕೆ ಗುರುಗಳೇ, ಇದುವರೆಗೂ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸಾಕಷ್ಟು ವಿಚಾರದ ಬಗ್ಗೆ ತಿಳುವಳಿಕೆಯನ್ನು ನೀಡಿದ್ದೀರಾ, ಧನ್ಯವಾದಗಳು.
ನಮಸ್ಕಾರ.
ಇನ್ನು ವೀಕ್ಷಕರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ಗುರೂಜಿಯವರು ನಮಗೆ ಕಥೆಯನ್ನು ಹೇಳಿದ್ದಾರೆ. ಕಥೆಯ ರೂಪದಲ್ಲಿ ಒಂದಷ್ಟು ನಮ್ಮಲ್ಲಿರುವಂತಹ ದೋಷಗಳಿಗೆ ಪರಿಹಾರವನ್ನು ಹೇಗೆ ಪಡ್ಕೊಳ್ಬೇಕು ಅನ್ನೋದನ್ನು ತಿಳಿಸ್ಕೊಟ್ಟಿದ್ದಾರೆ. ಇನ್ನು ಹರಿಹರರ ಒಂದು ತೇಜಸ್ಸಿಂದ ಒಂದು ಶಕ್ತಿ ಉದ್ಭವವಾಗುತ್ತೆ, ಅದು ಸ್ತ್ರೀ ಶಕ್ತಿ. ನೆಕ್ಸ್ಟ್ ಏನಾಗುತ್ತೆ ಮುಂದಿನ ಎಪಿಸೋಡಲ್ಲಿ ನಾವು ನಿಮಗೆ ತಿಳಿಸ್ಕೊಡ್ತೀವಿ. ಅಲ್ಲಿವರೆಗೂ ಧನ್ಯವಾದಗಳು.